ನಮಸ್ಕಾರ ಸ್ನೇಹಿತರೆ, spiritualchemy sevenಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ತ್ರಿವೇಣಿ, ho'oponopono healer ಮತ್ತು ಲೈಫ್ ಕೋಚ್. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ಸೊ ಎಲ್ಲರಿಗೂ ಮೊದಲನೇದಾಗಿ ದಸರಾ ಹಬ್ಬದ ಶುಭ ಶುಭಾಶಯಗಳು. ಸೊ ನಿಮಗೆಲ್ಲ ಒಂದು ಫಸ್ಟ್ ಇನ್ ಒಂದು ಅನೌನ್ಸ್ಮೆಂಟ್ ಹೇಳಿಬಿಡ್ತೀನಿ, ಆಮೇಲೆ ಇವತ್ತಿನ ಟಾಪಿಕ್ ಬಗ್ಗೆ ಹೇಳ್ತೀನಿ. ಇವತ್ತಿನ ಟಾಪಿಕ್ ಅಂತೂ ತುಂಬ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ನಿಮ್ಮ ಲೈಫ್ ಚೇಂಜಿಂಗ್ ಟಾಪಿಕ್ ಇದು. ಸೊ ಅನೌನ್ಸ್ಮೆಂಟ್ ಏನು ಅಂತ ಅಂದರೆ, ಅಕ್ಟೋಬರ್ ಐದನೇ ತಾರೀಕಿಂದ ಫ್ರೀ ಸೆಷನ್ ಇದೆ, ಕನ್ನಡದಲ್ಲೇ ಇರುತ್ತೆ, ಐದು ದಿನ ಇರುತ್ತೆ. ಅಕ್ಟೋಬರ್ ಐದನೇ ತಾರೀಕಿಂದ ಸಂಜೆ ಆರು ಗಂಟೆಯಿಂದ ಏಳು ಗಂಟೆಗೆ ಝೂಮಲ್ಲೇ ಇರುತ್ತೆ. ಝೂಮ್ ಲಿಂಕ್ ಸಿಗುತ್ತೆ ನಿಮಗೆಲ್ಲ, ಆ ಲಿಂಕಿಂದ ಫಾಲೋ ಮಾಡ್ಕೊಂಡು ಎಲ್ಲರೂ ಬನ್ನಿ, ಝೂಮ್ಗೆ ಮೀಟ್ ಮಾಡೋಣ. ಝೂಮ್ ಲಿಂಕ್ ಎಲ್ಲಿ ಸಿಗುತ್ತೆ ಅಂದರೆ ವಾಟ್ಸಾಪಲ್ಲಿ ಸಿಗುತ್ತೆ. ವಾಟ್ಸಾಪ್ ಲಿಂಕ್ ಎಲ್ಲಿ ಸಿಗುತ್ತೆ ಅಂದರೆ ಈ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನಲ್ಲಿ ಸಿಗುತ್ತೆ. ಸೊ ವಾಟ್ಸಾಪ್ ಲಿಂಕನ್ನು ಫಾಲೋ ಮಾಡಿಕೊಂಡು ವಾಟ್ಸಾಪಲ್ಲಿ ಬಂದು ಜಾಯಿನ್ ಆಗಿ, ಅಲ್ಲಿಂದ ನಿಮಗೆ ಝೂಮ್ ಲಿಂಕ್ ಸಿಗುತ್ತೆ, ಅಲ್ಲಿಂದ ಬನ್ನಿ. ಐದು ದಿನ ನಿಮ್ಗೆ ಈ ಸಲ ಅಂತೂ ತುಂಬ ತುಂಬ ಇನ್ನೂ ಜಾಸ್ತಿ ಮಾಹಿತಿನ ಕೊಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಬನ್ನಿ, ಎಲ್ಲರೂ ಭೇಟಿ ಮಾಡೋಣ. ಓಕೆ, ಸೊ ಇವತ್ತಿನ ಟಾಪಿಕ್ ಬಗ್ಗೆ ಮಾತಾಡ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಲಿಲ್ವೋ ನನ್ನ ಚಾನೆಲ್ನ ಇಮಿಡಿಯೇಟಾಗಿ ಸಬ್ಸ್ಕ್ರೈಬ್ ಮಾಡಿ. ಯಾಕೆಂದರೆ ಇನ್ನೂ ತುಂಬ ತುಂಬ ಒಳ್ಳೆ ಒಳ್ಳೆ ಮಾಹಿತಿ ತಗೊಂಡು ನಿಮ್ಮ ಮುಂದೆ ಬರ್ತೀನಿ, ಯಾವುದನ್ನು ನೀವು ಮಿಸ್ ಮಾಡಬಾರ್ದಲ್ವಾ, ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿ, ಓಕೆನಾ? ಲೈಕ್ ಕೂಡ ಮಾಡಿ ಹಾಗೆ. ಓಕೆ, ಸೊ ಇವತ್ತಿನ ಟಾಪಿಕ್ ಏನು ಅಂತ ಅಂದರೆ, ನೀವು ನಿಮ್ಮ ಲೈಫಲ್ಲಿ ತುಂಬ ತುಂಬ ಮ್ಯಾನಿಫೆಸ್ಟೇಷನ್ಸ್ ಮಾಡ್ಕೋತಾನೆ ಇರ್ತೀರ. ನಾನು ಅಮಾವಾಸ್ಯೆಗೆ, ಹುಣ್ಣಿಮೆಗೆ ಎಲ್ಲ ವೀಡಿಯೋಸ್ ಹಾಕ್ತಾ ಇರ್ತೀನಿ ಮ್ಯಾನಿಫೆಸ್ಟೇಷನ್ದು. ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ತಾ ಇದ್ರೆ ಕೆಲವು ಸಿಕ್ಬಿಡ್ತಾ ಇದೆ ಈಸಿಯಾಗಿ, ಇನ್ನು ಕೆಲವು ಸಿಗ್ತಾ ಇಲ್ಲ. ಏನಪ್ಪ ಇವರೇನೋ ಹೇಳ್ತಾರೆ ಆದರೆ ಯಾವುದು ಸಿಗ್ತಾ ಇಲ್ವಲ್ಲ ಅಂತ ನೀವು ಅನ್ಕೋಬೋದು. ಫಸ್ಟ್ ಆಫ್ ಆಲ್ ಯಾಕೆ ಸಿಗ್ತಾ ಇಲ್ಲ? ಒಳಗೆಲ್ಲೋ ಮ್ಯಾನಿ ನಿಮಗೆ ಆ ಬ್ಲಾಕೇಜಸ್ ಇರುತ್ತೆ. ಬ್ಲಾಕೇಜಸ್ ಯಾಕಿರುತ್ತೆ ಅಂದರೆ, ನಿಮಗೆ ಏನು ಬೇಕೋ ಅದು ನಿಮ್ಮ ದೇಹದಲ್ಲಿರುವಂಥ ಸೆಲ್ಗಳು ಅಬ್ಸಾರ್ಬ್ ಮಾಡ್ಕೊಂಡಿರಲ್ಲ. ಎಸ್, ನನಗಿದು ಬೇಕೇ ಬೇಕು ಅಂತ. ಸೊ ಇವಾಗ ನಿಮ್ಮ ಸೆಲ್ಸ್ಗೆ ನೀವು ನಿಮ್ಮ ದೇಹದಲ್ಲಿರೋ ಸೆಲ್ಸ್ಗೆ, ಬ್ಲಡ್ಗೆ, ಎಲ್ಲದಕ್ಕೂ, ನರ ನರಗಳಿಗೆ ಎಲ್ಲದಕ್ಕೂ ನಿಮಗೆ ಬೇಕಾಗಿರೋ ಮ್ಯಾನಿಫೆಸ್ಟೇಷನ್ನ ನೀವು ಒಳಗೆ ಕಳಿಸಿದ್ರೆ ಏನಾಗುತ್ತೆ? ನಿಮ್ಮ ದೇಹಕ್ಕೋಗಿ ಅದು ಬ್ಲಡ್ಡಲ್ಲಿ ಮಿಕ್ಸ್ ಆಗಿ, ಬ್ಲಡ್ಡಿಂದ ನಿಮ್ಮ ನರಗಳಿಗೆಲ್ಲ ಹೋಗಿ, ಅಲ್ಲಿಂದ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಿಗೆ ಬಂದು, ಅಲ್ಲಿಂದ ನಿಮಗೆ ಖಂಡಿತ ಅದು ಬೇಗ ನೆರವೇರುತ್ತೆ, ನಿಮ್ಮ ಬ್ಲಾಕೇಜಸ್ಸನ್ನು ರಿಮೂವ್ ಮಾಡುತ್ತೆ. ಫಸ್ಟ್ ಆಫ್ ಆಲ್ ಇದು ಹೇಗೆ ಹೇಗೆ ಅಂದರೆ ನೀರಿನಿಂದ. ಹೌದು, ಖಂಡಿತ ನೀರಿನಿಂದ. ನೀರು ಅನ್ನೋದೇ ಒಂದು ಅದ್ಭುತವಾದದ್ದು, ಪಂಚಭೂತಗಳಲ್ಲೊಂದು. ನೀರು ನಮ್ಮ ಭೂಮಿಯಲ್ಲಿ ಇರೋ ಮುಕ್ಕಾಲು ಭಾಗ ನೀರೇ ಅಲ್ವಾ? ಸೊ ಆ ನೀರಿಲ್ದಿದ್ರೆ ನಾವು ಬದುಕಕ್ಕಾಗುತ್ತಾ? ಆಗಲ್ಲ. ಈ ನೀರಲ್ಲಿರೋ ಶಕ್ತಿ ಏನು ಅಂತ ಅಂದರೆ, ನಾವು ಆ ನೀರನ್ನು ನಮ್ಮ ಮುಂದೆ ಇಟ್ಕೊಂಡು ಏನೆಲ್ಲ ಮಾತಾಡ್ತೀವೋ, ಏನೆಲ್ಲ ಯೋಚನೆ ಮಾಡ್ತಾ ಇರ್ತೀವೋ ಎಲ್ಲವನ್ನ ಅಬ್ಸಾರ್ಬ್ ಮಾಡ್ಕೊಳ್ಳೋ ಶಕ್ತಿ ಇದೆ ನೀರಿಗೆ. ಅಷ್ಟು ಅದ್ಭುತವಾದದ್ದು ನೀರು ಅಂದರೆ. ಸೊ ನಾವಿವತ್ತು ನೀರಿನಿಂದ manifestation ಮಾಡ್ಕೊಳ್ಳೋದನ್ನು ಕಲಿತಿದ್ದೀವಿ. ಸೊ ಇದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ನಿಮಗೆ. ಬನ್ನಿ ಎಲ್ಲರೂ.
ಸೊ ಫಸ್ಟ್ ಆಫ್ ಆಲ್ ನೀರಿನಿಂದ ಹೇಗೆ ಮ್ಯಾನಿಫೆಸ್ಟೇಷನ್ ಅಂದರೆ, ನೀವು ಬೆಳಗ್ಗೆ ಎದ್ದ ತಕ್ಷಣ ನಿಮ್ಮ ಮೈಂಡ್ ಬಾಡಿ ಎಲ್ಲ ಫ್ರೀಯಾಗಿರುತ್ತೆ, ಕಾಮಾಗಿರುತ್ತೆ, ರೆಸ್ಟ್ ಮಾಡಿ ಎದ್ದಿರುತ್ತೆ, ಫ್ರೆಶ್ ಆಗಿರುತ್ತೆ. ಸೊ ಆ ಟೈಮನ್ನು ನೀವು ಯೂಸ್ ಮಾಡ್ಕೊಳ್ಳಿ. ಬೆಳಗ್ಗೆ ಎದ್ದ ತಕ್ಷಣ ಫಸ್ಟು ನೀವು ಇಲ್ಲಿ ನೋಡ್ಕೊಂಡು ho'oponopono ಹೇಳ್ಕೊತೀರಾ, ಅದು ಮಾಡ್ಕೊಳ್ಳಿ. ಅದಾಗಿದ್ದ ತಕ್ಷಣ ಎದ್ದ ತಕ್ಷಣ ಎಲ್ಲರಿಗೂ ನೀರು ಕುಡಿಯೋ ಅಭ್ಯಾಸ ಅಂತೂ ಇದೆ ತಾನೇ. ಆ ನೀರನ್ನು ಹೇಗೆ ಕುಡಿತೀರಾ? ಸುಮ್ಮನೆ ಹಾಗೆ ಕುಡಿದುಬಿಟ್ಟು thank you ಹೇಳ್ಕೊಂಡು ho'oponopono ಹೇಳ್ಕೊಂಡು ಕುಡಿತೀರಾ. ಅದನ್ನೇ ಇವಾಗ ಇನ್ಮೇಲೆ ಈ ಥರ ಮಾಡಿ. ಬಾಟಲಿಂದ ಡೈರೆಕ್ಟಾಗಿ ಕುಡಿಯೋಕ್ಕೆ ಹೋಗಬೇಡಿ. ಈ ಥರ ಒಂದು ಗ್ಲಾಸಿಗೆ ಹಾಕ್ಕೊಳ್ಳಿ ನೀರನ್ನು. ಗ್ಲಾಸಿಗೆ ಹಾಕ್ಕೊಂಡ್ಮೇಲೆ ನಿಮ್ಮ ಮುಂದೆ ಇಟ್ಬಿಟ್ಟು ಫಸ್ಟ್ ಕೈಗಳನ್ನು ಚೆನ್ನಾಗಿ ಉಜ್ಜಿ, ಹೀಗೆ ಚೆನ್ನಾಗಿ ಬೆಚ್ಚಗಾಗಬೇಕು. ಅಷ್ಟು ಬೆಚ್ಚಗಾದ್ಮೇಲೆ ಎನರ್ಜೈಸ್ ಮಾಡ್ಕೊಂಡಿರ್ತೀರ. ಇಷ್ಟು ಗ್ಯಾಪಲ್ಲಿ ಇಟ್ಕೊಂಡು ಕೈಯನ್ನು ಹೀಗೆ ರೌಂಡಾಗಿ ತಿರುಗಿಸಿ. ಆವಾಗ ನಿಮ್ಮ ಎರಡು ಕೈಗಳ ನಡುವೆ ಏನೋ ಒಂದು ಬಾಲ್ ಥರ ಇರೋ ಥರ ಫೀಲ್ ಆಗುತ್ತೆ. ಅದೇ ಆ ಯೂನಿವರ್ಸ್ ಎನರ್ಜಿ. ಈಗ ನಿಮ್ಮ ಕೈಗಳು ಫುಲ್ ಎನರ್ಜೈಸ್ ಆಗಿದೆ. ಈಗ ಈ ನೀರನ್ನು ಹೀಗಿಟ್ಕೊಳ್ಳಿ, ಎರಡು ಕೈಯಲ್ಲಿ ಹೀಗಿಟ್ಕೊಂಡು ಈ ನೀರಿಗೆ ಹೇಳಿ, ನಾನೊಬ್ಬ ಪವರ್ಫುಲ್ ಆತ್ಮ, ನಾನು ತುಂಬ ಪ್ರಶಾಂತವಾಗಿದ್ದೀನಿ, ನಾನು ಕಾಮಾಗಿದ್ದೀನಿ, ನಾನು ಯಾವಾಗಲೂ ಸಂತೋಷವಾಗಿರ್ತೀನಿ, ನಾನು ಯಾವಾಗಲೂ ಪಾಸಿಟಿವ್ ಆಗಿದ್ದೀನಿ, ನಾನು ನಗ್ನಗ್ತಾ ಇರ್ತೀನಿ. ನನ್ನ ಜೀವನದಲ್ಲಿ ಯಾವುದೇ ಚಾಲೆಂಜ್ ಬಂದರೂ ಅದನ್ನು ಧೈರ್ಯದಿಂದ, ಆತ್ಮವಿಶ್ವಾಸದಿಂದ ನಾನು ಎದುರಿಸೋ ಶಕ್ತಿ ನನ್ನಲ್ಲಿದೆ. ನನ್ನಲ್ಲಿ ದೈವಶಕ್ತಿ ಹರಿತಾ ಇದೆ. ಈ ಥರ ಮಾತುಗಳನ್ನು ಹೇಳ್ಕೊಳ್ಳಿ. ಇದಾದ ನಂತರ ನೀವು ನಿಮ್ಮ ಮ್ಯಾನಿಫೆಸ್ಟೇಷನ್ ಯಾವುದಾದ್ರೂ ಒಂದೇ ಒಂದು ಮ್ಯಾನಿಫೆಸ್ಟೇಷನ್ನ ತಗೊಳ್ಳಿ. ಸಪೋಸ್ ನಿಮಗೆ ಹಣ ಬೇಕು ಅನ್ನೋ ಮ್ಯಾನಿಫೆಸ್ಟೇಷನ್ ಆಗಿದ್ದಲ್ಲಿ ಯಾವ್ದು ಬೇಕಾದ್ರೂ ತಗೋಬೋದು, ಬಟ್ ಯಾವುದಾದ್ರೂ ಒಂದೇ ತಗೊಂಡು ನನಗೆ ಬೇಕಾಗಿರೋವಷ್ಟು ಹಣನ ಯೂನಿವರ್ಸ್ ನನಗೆ ಕೊಟ್ಟಿದೆ, ಧನ್ಯವಾದಗಳು ಯೂನಿವರ್ಸ್ ಅಂತ ಹೇಳಿ ಇದನ್ನು ಹೀಗೆ ಇಟ್ಕೊಳ್ಳಿ. ಕಣ್ಮುಚ್ಕೊಳ್ಳಿ. ಕಣ್ಮುಚ್ಕೊಂಡು ವಿಜುವಲೈಸ್ ಮಾಡ್ಕೊಳ್ಳಿ. ನಿಮಗೆ ಬೇಕಾಗಿರೋ ಹಣ ನಿಮಗೆ ಅದ್ಭುತವಾದ ರೀತಿಯಲ್ಲಿ, ನೀವು ಎಕ್ಸ್ಪೆಕ್ಟ್ ಮಾಡದೇ ಇರೋ ರೀತಿಯಲ್ಲಿ ಸಿಕ್ಬಿಟ್ಟಿದೆ ನಿಮ್ಗೆ ಆಲ್ರೆಡಿ. ಸಿಕ್ಕಿ ಆ ಹಣದಿಂದ ನೀವು ಏನು ಮಾಡ್ಬೇಕು ಅಂದ್ಕೊಂಡಿದ್ದೀರೋ ಅದು ಮಾಡ್ತಾ ಇದ್ದೀರಾ. ನಿಮ್ಮ ಫ್ಯಾಮಿಲಿಗೆಲ್ಲ ಹಂಚ್ಕೋತಾ ಇದ್ದೀರಾ. ಆ ಹಣ ಸಿಕ್ಕಿದೆ, ನೀವೇನು ಮಾಡಬೇಕು ಅಂದ್ಕೊಂಡಿದ್ದೀರೋ ಅದನ್ನು ಮಾಡ್ತಿದ್ದೀರಾ. ಸೊ ಫ್ಯಾಮಿಲಿ ಎಲ್ಲರೂ ಕೂಡ ಖುಷಿ ಪಡ್ತಾ ಇದ್ದಾರೆ. ಫ್ಯಾಮಿಲಿ ಜೊತೆ ನೀವು ಅದು ಎಂಜಾಯ್ ಮಾಡ್ತಿದ್ದೀರಾ, ಸೆಲೆಬ್ರೇಟ್ ಮಾಡ್ತಾ ಇದ್ದೀರಾ. ನಿಮಗೆ ಬೇಕಾಗಿರೋದು ನಿಮಗೆ ಸಿಕ್ಬಿಟ್ಟಿರೋದ್ರಿಂದ ಅದನ್ನೆಲ್ಲ ವಿಜುವಲೈಸ್ ಮಾಡ್ಕೊಳ್ಳಿ. ನೀವು ಯಾರ್ಯಾರಿಗೆ ಹೇಳ್ತಾ ಇದ್ದೀರಾ ನಿಮ್ಮ ಮನೆಯಲ್ಲಿ, ಅವರ ಫೀಲಿಂಗ್ಸ್ ಏನು, ಅವರು ಏನು ಅದಕ್ಕೆ ಹೇಗೆ ರಿಯಾಕ್ಟ್ ಮಾಡ್ತಾ ಇದ್ದಾರೆ, ಅವ್ರ ಮಾತುಗಳು ಕೂಡ ನಿಮಗೆ ಕಿವಿಯಲ್ಲಿ ಕೇಳಿಸ್ಬೇಕು ಆ ವಿಜುವಲೈಸೇಷನಲ್ಲಿ. ಅಷ್ಟು ರಿಯಾಲಿಸ್ಟಿಕ್ ಆಗಿ ನೀವು ವಿಜುವಲೈಸ್ ಮಾಡ್ಕೊಳ್ಳಿ. ಮಕ್ಕಳು, ದೊಡ್ಡವರು ಎಲ್ಲರೂ ನಿಮ್ಮ ಹತ್ರ ಕಂಗ್ರ್ಯಾಚುಲೇಷನ್ಸ್ ಹೇಳ್ತಾ ಇದ್ದಾರೆ, ನೀವೆಲ್ಲ ಸೆಲೆಬ್ರೇಟ್ ಮಾಡ್ಕೋತಾ ಇದ್ದೀರಾ, ಯಾಕಂದರೆ ನಿಮ್ಮ ನಿಮ್ಮ ಮ್ಯಾನಿಫೆಸ್ಟೇಷನ್ ಏನಿದೆ ಅದು ಸಿಕ್ಬಿಟ್ಟಿದೆ. ಆ ಥರ ವಿಜುವಲೈಸ್ ಮಾಡಿಕೊಂಡು ತೃಪ್ತಿಯಿಂದ ಹಾ ಅಂತ ಒಂದು ಉಸಿರನ್ನು ತಗೊಳ್ಳಿ. ಯಾಕೆಂದರೆ ನಿಮಗೆ ಬೇಕಾಗಿರೋದು ಸಿಕ್ಬಿಟ್ಟಿದೆ, ತೃಪ್ತಿ ಇದೆ ನಿಮ್ಮಲ್ಲಿ. ಹಾಗಾಗಿ ತೃಪ್ತಿಯಿಂದ ಒಂದು ಉಸಿರನ್ನು ತಗೊಂಡು ಯೂನಿವರ್ಸ್ಗೆ thank you ಹೇಳ್ಕೊಂಡು, ಆಮೇಲೆ ಈ ನೀರಿಗೂ thank you ಹೇಳ್ಕೊಂಡು ಈ ನೀರನ್ನು ಸ್ವಲ್ಪ ಸ್ವಲ್ಪನೇ ಕುಡಿತಾ ಇರಿ. ಎಂಜಾಯ್ ಮಾಡ್ಕೊಂಡು ಕುಡೀರಿ ನೀರನ್ನು. ಯಾಕೆಂದರೆ ನೀರನ್ನು ನಾವು ಎಷ್ಟು ಪ್ರೀತಿಸ್ತೀವೋ ಅದು ನಮ್ಗೆ ಅಷ್ಟು ಒಳ್ಳೇದು ಮಾಡುತ್ತೆ. ಸೊ ಈ ಥರ ನೀವು ಪಾಸಿಟಿವ್ ಆಗಿ ಹೇಳ್ಕೊಂಡು, ಅಫರ್ಮೇಷನ್ಸ್ ಹೇಳ್ಕೊಂಡು, ವಿಜುವಲೈಸೇಷನ್ ಮಾಡಿಕೊಂಡು, ಸ್ವಲ್ಪ ಸ್ವಲ್ಪನೇ ಎಂಜಾಯ್ ಮಾಡಿಕೊಂಡು ಯೂನಿವರ್ಸ್ಗೆ thank you ಹೇಳ್ಕೊಂಡು ಕುಡಿದಾಗ ಏನಾಗುತ್ತೆ, ಈ ನೀರು ನಿಮ್ಮ ವಿಜುವಲೈಸೇಷನ್ನ ಎಲ್ಲ ಹೀರ್ಕೊಂಡಿದೆ, ನಿಮ್ಮ ಅಫರ್ಮೇಷನ್ಸ್ ಎಲ್ಲ ಹೀರ್ಕೊಂಡು ಎನರ್ಜೈಸ್ ಆಗಿದೆ. ಈ ನೀರನ್ನು ನೀವು ಸ್ವಲ್ಪ ಸ್ವಲ್ಪ ಸೇವನೆ ಮಾಡಿದಾಗ ಅದು ನಿಮ್ಮ ದೇಹದಲ್ಲಿ ಹೋಗಿ ಬ್ಲಡ್ಡಲ್ಲಿ ಮಿಕ್ಸ್ ಆಗುತ್ತೆ. ನಿಮ್ಮ ಅಫರ್ಮೇಷನ್ಸ್, ನಿಮ್ಮ ವಿಜುವಲೈಸೇಷನ್ಸ್ ಎಲ್ಲ ಬ್ಲಡ್ಡಲ್ಲಿರುತ್ತೆ. ಬ್ಲಡ್ಡಿಂದ ಅದು ನಿಮ್ಮ ಮಸಲ್ಸ್ಗೆ, ಬೋನ್ಸ್ಗೆ, ನರ ನರಗಳಿಗೆ ಎಲ್ಲ ನಿಮ್ಮ ಇಡೀ ಬಾಡಿ ಅದು ಸರ್ಕ್ಯುಲೇಟ್ ಆಗುತ್ತೆ. ಹಾಗೆ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೂ ಬರುತ್ತೆ. ಅಲ್ಲಿಂದ ನಿಮಗೆ ಏನು ಬೇಕಾಗಿರೋದು ಬೇಗ ಅಚೀವ್ ಮಾಡ್ಕೋತೀರ. ಇದಾದ್ಮೇಲಿಂದ ನಿಮ್ಮ ದಿನಚರ್ಯಗಳನ್ನು ಮಾಡ್ಕೊಳ್ಳಿ. ಇದಾದಮೇಲೆ ನೀವು ಇಡೀ ದಿನ ನೀರು ಕುಡಿಯೋವಾಗ ಇದೇ ಥರ ಮಾಡಬೇಕು ಅಂತೇನಿಲ್ಲ, ಒಂದು ಎರಡು ಸಲ ಮಾಡಿದ್ರೆ ಸಾಕು. ಯಾಕೆಂದರೆ ನಮಗೇನು ಬೇಕೋ ಅದನ್ನು ಒಂದು ಸಲ ವಿಜುವಲೈಸ್ ಮಾಡಿಬಿಟ್ಟು ಇಲ್ಲಿಂದ ಬಿಟ್ಬಿಡಬೇಕು. ಅದಕ್ಕೆ ಆ ಬೇಕಾಗಿರೋ ಎಫರ್ಟನ್ನು ಎಫರ್ಟ್ ಮೇಲೆ ಮಾತ್ರ ನಮ್ಮ ಫೋಕಸ್ ಇರಬೇಕು. ಹಣ ಬೇಕು ಅಂತಿದ್ದಾಗ ಹಣನ ಸಂಪಾದನೆ ಮಾಡೋಕ್ಕೆ ನೀವೇನು ಮಾಡಬೇಕು ಅನ್ನೋದ್ರ ಬಗ್ಗೆ ನಿಮ್ಮ ಫೋಕಸ್ ಇರಬೇಕು. Let go, visualise ಆಯಿತು, let go ಮಾಡಿದ್ವಿ. ಮತ್ತು ರಾತ್ರಿ ಮಲ್ಗೋಕೆ ಮುಂಚೆ ಬೇಕಾದ್ರೆ ನೀರು ಕುಡಿಯೋ ಅಭ್ಯಾಸ ಇರೋರು ಹಂಗೆ ಮಾಡ್ಕೋಬೋದು, ಅಥವಾ ಸಂಜೆ ಒಂದು ಸಲ ಮಾಡ್ಕೋಬೋದು, ಅಥವಾ ಬೆಳಗ್ಗೆ ಒಂದು ಸಲನೇ ಕೂಡ ಸಾಕು. ಇನ್ನು ಮತ್ತೆ ನೀವು ಸ್ಟೀಲ್ ಲೋಟ ತಗೋಬೋದಾ, ಬೇರೆ ಲೋಟ ತಗೋಬೋದಾ ಅಂತ ಕೇಳಬೇಡಿ. ಗಾಜಿನ ಲೋಟ ಅಂದರೆ ಅದು ಸ್ಪಷ್ಟತೆಗೆ ಸಂಕೇತ ಅಲ್ವಾ, ಈಸಿಯಾಗಿ ಹೀರ್ಕೊಳ್ಳುತ್ತೆ. ಹಾಗಾಗಿ ಗಾಜಿನ ಲೋಟ ತಗೊಂಡ್ರೆ ಒಳ್ಳೆಯದು. ಒಂದು ಗಾಜಿನ ಲೋಟ ತಗೊಂಡು ಇಟ್ಕೊಂಬಿಡಿ ಮನೆಯಲ್ಲಿ. ಎವ್ರಿ ಮಂತ್ ಹುಣ್ಣಿಮೆ ಬರ್ತಾ ಇರುತ್ತೆ, ಅಮಾವಾಸ್ಯೆ ಬರ್ತಾ ಇರುತ್ತೆ, ಆವಾಗಲೂ ನಿಮಗೆ ಮ್ಯಾನಿಫೆಸ್ಟೇಷನ್ಸ್ಗೆ ಯೂಸ್ ಆಗುತ್ತಲ್ಲ, ತಗೊಂಡು ಇಟ್ಕೊಂಬಿಡಿ. ಇನ್ನು ವಾಟರ್ ಬಾಟಲ್ ಮೇಲೆ ನೈಟ್ ಟೈಮು ನಿಮ್ಮ ಗೋಲ್ಸ್ ಎಲ್ಲ ಬರೆದಿಟ್ಕೊಂಡಿರೋದು ಅದನ್ನು ಮಾಡಿ. ಬೆಳಗ್ಗೆ ಎದ್ದ ತಕ್ಷಣ ಬೇಕಾದ್ರೆ ಆ ನೀರನ್ನೇ ಕೂಡ ಇದರಲ್ಲಿ ಹಾಕ್ಕೊಂಡು ಕೂಡ ಕುಡಿಬಹುದು. ಸೊ ಈ ಥರ ನೀವು ಮ್ಯಾನಿಫೆಸ್ಟ್ ಮಾಡ್ಕೊಳ್ಳಿ, ನೋಡಿ ನಿಮಗೆ ನಿಮ್ಮ ಮ್ಯಾನಿಫೆಸ್ಟೇಷನ್ ಸಿಗುತ್ತೋ ಇಲ್ವಾ. ಆದರೆ ಒಂದು ವಿಷಯ, ಎಫರ್ಟ್ ಹಾಕೋದು ಎಷ್ಟು ಮುಖ್ಯನೋ ನಿಮ್ಮ ಮ್ಯಾನಿಫೆಸ್ಟೇಷನ್ ಬಗ್ಗೆ ನೆಗೆಟಿವ್ ಆಗಿ ನೀವು ಯೋಚನೆ ಮಾಡಬಾರ್ದು, ಪಾಸಿಟಿವ್ ಆಗಿ ಇರಬೇಕು. ಸಿಕ್ಕಿದೆ ಸಿಕ್ಕಿದೆ ಅಂತ ವಿಜುವಲೈಸ್ ಮಾಡ್ತಾ ಇರ್ಬೇಕಾದ್ರೆ ಸಿಕ್ಕಿದೆ ಅನ್ನೋ ಫೀಲಲ್ಲೇ ನೀವು ಇರಬೇಕು. ಬೆಳಗಿನ ಜಾವ ಇದನ್ನು ಮಾಡಿಬಿಟ್ಟು ಆಮೇಲೆ ಇಡೀ ದಿನ ಸಿಗುತ್ತೋ ಇಲ್ವೋ, ಯಾವಾಗ ಸಿಗುತ್ತೋ ಏನೋ, ಮ್ಯಾನಿಫೆಸ್ಟ್ ಕೂಡ ಮಾಡ್ಕೋತಾ ಇದ್ದೀನಿ ಈ ಥರ ಅಂದ್ಕೊಂಡಾಗ ಸಬ್ಕಾನ್ಷಿಯಸ್ ಮೈಂಡು ಕನ್ಫ್ಯೂಸ್ ಆಗಲ್ವಾ? ಹಾಗೆ ಆಗುತ್ತೆ ತಾನೇ. ಸೊ ಹಾಗಾಗಿ ಈ ನೀರಿನಿಂದ ಈ ಥರ ನೀವು ಮ್ಯಾನಿಫೆಸ್ಟ್ ಮಾಡ್ಕೊಳ್ಳಿ, ಖಂಡಿತ ನಿಮ್ಮ ಮ್ಯಾನಿಫೆಸ್ಟೇಷನ್ ನಿಮಗೆ ಬೇಗ ಬೇಗ ಸಿಗುತ್ತೆ. ಸೊ ಲೈಫಲ್ಲಿ ಏನಿದೆಯೋ ಅದನ್ನು. ಆದರೆ ಒಂದು ಇನ್ನೊಂದು, ನೀವು ಮ್ಯಾನಿಫೆಸ್ಟೇಷನ್ಸ್ ಮಾಡ್ಕೋಬೇಕು ಅಂದರೆ ನಿಮ್ಮಲ್ಲಿ ಯಾವ ಬ್ಲಾಕೇಜಸ್ ಇರಬಾರ್ದು. ಬ್ಲಾಕೇಜಸ್ ಅಂದರೆ ಯಾವ ಥರದ್ದು?
ನಿಮ್ಮ ಜೀವನದಲ್ಲಿ ಎಷ್ಟು ಜನ ಇದ್ದಾರೋ ಅಷ್ಟು ಜನರಲ್ಲಿ ಯಾರ ಮೇಲೂ ನಿಮಗೆ ಯಾವ ರೀತಿಯಾದ ಕಂಪ್ಲೇಂಟ್ಸ್ ಇರಬಾರ್ದು, ಯಾರನ್ನೂ ನೀವು ದ್ವೇಷಿಸಬಾರ್ದು, ಯಾರ ಮೇಲೂ ನಿಮಗೆ ಕೋಪ ಬೇಡ. ಎಲ್ಲರೂ ಹೇಗಿದ್ದಾರೋ ಹಾಗೆ ಅವರನ್ನು ಅಕ್ಸೆಪ್ಟ್ ಮಾಡಿ. ನಿಮ್ಗೆ ಇಷ್ಟ ಇದ್ದರೆ ಅವ್ರ ಜೊತೆ ನೀವು ಅವರನ್ನು ಅಕ್ಸೆಪ್ಟ್ ಮಾಡಿ ಅವ್ರ ಜೊತೆ ಇರಿ, ಇಷ್ಟ ಇಲ್ವಾ ಅವ್ರ ಪಾಡಿಗೆ ಅವ್ರನ್ನ ಬಿಡಿ, ನಿಮ್ಮ ಪಾಡಿಗೆ ನೀವಿರಿ ಅಷ್ಟೇ. ಸೊ ಯಾವಾಗ ನಾವು ಮನುಷ್ಯರಲ್ಲಿ ಯಾರ ಯಾರ ಮೇಲಾದರೂ ಕಂಪ್ಲೇಂಟ್ಸ್ ಇಟ್ಕೊಂಡಿರ್ತೀವೋ ಅದು ನಮಗೆ ಇಲ್ಲಿ ಬ್ಲಾಕೇಜ್ ಕ್ರಿಯೇಟ್ ಮಾಡುತ್ತೆ, ನಮ್ಮ ಮ್ಯಾನಿಫೆಸ್ಟೇಷನ್ ನಮಗೆ ಸಿಗೋ ಥರ ಮಾಡಲ್ಲ. ಹಾಗಾಗಿ ಇದು ತುಂಬ ಮುಖ್ಯ ಆಗಿದೆ. ಸೊ ನಿಮ್ಮ ಮ್ಯಾನಿಫೆಸ್ಟೇಷನ್ ನಿಮ್ಗೆ ಎಷ್ಟು ಬೇಕು ಅನ್ನೋದು ನಿಮಗಿದೆಯೋ ಅದ್ರ ಕಡೆ ಅದು ಆ ಮ್ಯಾನಿಫೆಸ್ಟೇಷನ್ ಸಿಕ್ಕಬೇಕಾದ್ರೆ ನೀವು ಏನೇನು ಮಾಡಬೇಕು ಅನ್ನೋದನ್ನು ಕೂಡ ಫಾಲೋ ಮಾಡಿ, ಆಗ ನೋಡಿ. ಸೊ ಈ ಮ್ಯಾನಿಫೆಸ್ಟೇಷನ್ನ ಮಾಡ್ಕೊಳ್ಳಿ. ಯಾರ್ಯಾರಿಗೆ ನಿಮಗೆ ನಿಮ್ಮ ಮ್ಯಾನಿಫೆಸ್ಟೇಷನ್ ಬೇಗ ಸಿಕ್ತೋ ಬಂದು ಕಮೆಂಟ್ಸಲ್ಲಿ ಶೇರ್ ಮಾಡಿ. ನ ಎಲ್ರಿಗೂ ಖುಷಿ ಪಡೋಣ, ಹಂಚ್ಕೊಳ್ಳೋಣ, ಕಂಗ್ರ್ಯಾಟ್ಸ್ ಹೇಳೋಣ ಒಬ್ರಿಗೊಬ್ರಿಗೆ ಅಲ್ವಾ? ಸೊ ಮತ್ತೆ ಈ ಮ್ಯಾನಿಫೆಸ್ಟೇಷನ್ ಮಾಡಿಕೊಂಡು ನೀವು ಎಲ್ಲರೂ ನಿಮ್ಮ ಗೋಲ್ಸ್ ಎಲ್ಲ ಕೂಡ ಪಡ್ಕೊಂಡು ನೀವೆಲ್ಲ ಸುಖವಾಗಿ ಸಂತೋಷವಾಗಿರಬೇಕು ಅಂತ ನಾನು ಮನಸ್ಫೂರ್ತಿಯಾಗಿ ಕೇಳ್ಕೊಳ್ತಾ ಇಲ್ಲಿಗೆ ಈ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ಇನ್ನೊಂದು ವಿಡಿಯೋಲಿ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ thank you so much. Bye.